ನಮಸ್ಕಾರ ಸ್ನೇಹಿತರೆ, ನಿಮಗೆಲ್ಲ ನನ್ನ ಚಾನಲ್ಗೆ ಸ್ವಾಗತ. ಇಲ್ಲಿ ನಾನು ನಿಮಗೆ ಒಂದು ಉಪಯುಕ್ತಕರವಾದ ವಿಷಯವನ್ನು ಹೇಳಲು ಬಂದಿದ್ದೇನೆ. ಇಲ್ಲಿ ನಿಮಗೆ ಹಣದ ಅವಶ್ಯಕತೆ ತುಂಬಾ ಇರುತ್ತೆ. ಪ್ರತಿಯೊಬ್ಬ ಜೀವಿಗೂ ಕೂಡ ಹಣ ಬೇಕೇ ಬೇಕು. ಈಗಿನ ಜಗತ್ತಲ್ಲಿ ಹಣವಿದ್ದರೆ ಮಾತ್ರ ಮರ್ಯಾದೆ ಅನ್ನೋ ಲೆವೆಲ್ಲಿಗೂ ಕೂಡ ಬಂದಿದ್ದಾಗಿದೆ. ಸೊ ಹೀಗಾಗಿ ಹಣ ನಮಗೆ ಎಷ್ಟೆಲ್ಲ ಉಪಯೋಗ ಆಗುತ್ತೆ. ಏನಾದರೂ ನಾವು ಆರಾಮಿಲ್ಲ ಅಂದರೂ ಕೂಡ ಹಣ ಬೇಕಾಗುತ್ತೆ. ನಮಗೆ ಏನಾದರೂ ಕಷ್ಟ ಬಂದರೂ ಹಣ ಬೇಕಾಗುತ್ತೆ. ಈಗಿನ ಜನ ಕೂಡ ಹಣಕ್ಕೇ ಮೊರೆ ಹೋಗ್ತಾ ಇದ್ದಾರೆ. ಆದರೆ ಹಣವೇ ನಿಲ್ತಾ ಇಲ್ಲಪ್ಪ ನಮ್ಮ ಕೈಯಲ್ಲಿ, ಏನು ಮಾಡೋದು ಅನ್ನೋ ಒಂದು ಪ್ರಶ್ನೆ ಎಲ್ಲರಲ್ಲೂ ಕಾಡ್ತಾ ಇದೆ. ಅದಕ್ಕಾಗಿ ನಾನು ನಿಮಗೆ ಒಂದು ಒಳ್ಳೆಯ ಉಪಾಯವನ್ನು ತೆಗೆದುಕೊಂಡ್ಬಂದಿದ್ದೇನೆ. ಇದನ್ನು ಮಾಡ್ತಾ ಬಂದರೆ ಒಂದೇ ತಿಂಗಳಲ್ಲಿ ನಿಮ್ಮ ಹಣದ ವ್ಯಯ ಕಡಿಮೆಯಾಗಿ ಹಣ ನಿಲ್ಲುತ್ತೆ, ಹಣ ಬೇರೆ ಮೂಲದಿಂದ ಕೂಡ ಬರುತ್ತೆ. ಅದೇನು ಮಾಡಬೇಕು ಅನ್ನೋದನ್ನು ನಿಮಗೆ ಮುಂದೆ ಹೇಳ್ತಾ ಹೋಗ್ತೇನೆ. ಏನಪ್ಪ ಅದು ಅನ್ನೋದಾದರೆ, ಇಲ್ಲಿ ನೋಡ್ಬೋದು ನೀವು ಹುಣ್ಣಿಮೆ ಮತ್ತು ಅಮಾವಾಸ್ಯೆ ದಿನ ಏನು ಮಾಡಬೇಕು ಅಂದರೆ, ಒಂದು ನೋಟು ಅಥವಾ ನಿಮ್ಮ ಹತ್ರ ಒಂದು ಕಟ್ಟು ನೋಟು ಇದ್ದರೆ ಅಥವಾ ನಿಮ್ಮ ಹತ್ರ ಒಂದು ಹತ್ತು ರೂಪಾಯಿ ಕೂಡ ಇರ್ಬೋದಲ್ವ, ಅದನ್ನು ಏನು ಮಾಡಬೇಕು ಅನ್ನೋದು ಹೇಳ್ತೇನೆ. ಒಂದು ಮಣ್ಣಿನ ದೀಪ ತೆಗೆದುಕೊಳ್ಳಿ, ಅದರಲ್ಲಿ ಒಂದು ಬತ್ತಿಯನ್ನು ಹಾಕಿ ದೀಪವನ್ನು ಹಚ್ಚಿ. ಇಲ್ಲಿ ತೋರಿಸ್ತಾ ಇದ್ದೀವಲ್ಲ ಈ ರೀತಿಯಾಗಿ, ಇದು ಈ ರೀತಿಯಾಗಿ ದೀಪವನ್ನು ಹಚ್ಚಿದರೆ, ಆದರೆ ನೋಟಿನ ಮೇಲೆ ಅಲ್ಲ, ಸೈಡಲ್ಲಿ ಹಚ್ಬೋದು ನೀವು. ಈ ರೀತಿಯಾಗಿ ಆ ನೋಟಿನ ಕಂತೆ ಅಥವಾ ನೋಟಿನ ಬಲಭಾಗ ಎಡಭಾಗ ಎಲ್ಲಾದರೂ ಹಚ್ಚಿ ಅದನ್ನು ದೇವಿಯ ರೂಪದಲ್ಲಿ ನೀವು ಪೂಜಿಸಬೇಕಾಗುತ್ತೆ. ಅದು ದೀಪ ಎಷ್ಟೊತ್ತು ಉರಿತದೆ ಉರೀಲಿ. ಆ ರೀತಿ ಮಾಡುವುದರಿಂದ ನಮಗೆ ಯಾವುದೇ ಕೂಡ ಹಣದ ವ್ಯಯ ಆಗುವುದಿಲ್ಲ, ಹಣ ಬರ್ತಾನೆ ಇರುತ್ತೆ, ಧನಲಕ್ಷ್ಮಿ ಬರ್ತಾನೆ ಇರುತ್ತೆ. ಈ ರೀತಿಯಾಗಿ ನೀವು ದೀಪ ಹಚ್ಚಬೇಕು ಅಮಾವಾಸ್ಯೆ ಮತ್ತು ಹುಣ್ಣಿಮೆ ದಿನಗಳ ಕಾಲ. ಈ ರೀತಿ ಮಾಡುವುದರಿಂದ ನಿಮಗೆ ಹಣದ ಹರಿವು ತುಂಬಾ ಆಗುತ್ತೆ. ಈ ಎಷ್ಟೋ ಉದಾಹರಣೆಗಳು ಕೂಡ ಇದೆ. ಈ ಒಂದು ಉಪಾಯವನ್ನು ಮಾಡಿ, ಹಾಗೆ ಇದರ ಫಲಿತಾಂಶವನ್ನು ಕೂಡ ನನಗೆ ಕಮೆಂಟ್ ಮಾಡಿ ತಿಳಿಸಿ. Thank you friends.